ದಿನೇ ದಿನೇ ಹೆಚ್ಚಾಗ್ತಾ ಇದೆ ಹೃದಯಾಘಾತದ ಪ್ರಕರಣಗಳು. ಇದರಿಂದ ಆತಂಕ ಕೂಡ ಜಾಸ್ತಿ ಆಗ್ತಿದೆ. ಇಲ್ಲಿ ಯುವ ಸಮೂಹ ಮತ್ತೆ ಮಕ್ಕಳನ್ನ ಈಗ ಹೃದಯಾಘಾತ ಮತ್ತೆ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿ ಬಾಧಿಸ್ತಾ ಇದೆ. ಇದು ಆತಂಕಕ್ಕೆ ಕಾರಣವಾಗಿರುವಂತಹ ಪ್ರಮುಖ ಅಂಶ. ಉಸಿರನ್ನೇ ನಿಲ್ಲಿಸ್ತಾ ಇದೆ ಹೃದಯ. ದಿನೇ ದಿನೇ ಇದರಿಂದಾಗಿ ಆತಂಕ ಕೂಡ ಜಾಸ್ತಿ ಆಗ್ತಾ ಇದೆ. ಇನ್ನು ಹಾಸನದಲ್ಲಂತೂ ಆತಂಕದ ಪರಿಸ್ಥಿತಿನೇ ಇದೆ. ನಿನ್ನೆ ಒಂದೇ ದಿನ ಇಬ್ಬರಿಗೆ ಹೃದಯಾಘಾತವಾಗಿದೆ. 41 ವರ್ಷದ ಗಿರೀಶ್ ಹಾಗೇನೆ 37 ವರ್ಷದ ಗೋವಿಂದಪ್ಪ ಅನ್ನೋರಿಗೆ ನಿನ್ನೆ ಹೃದಯಾಘಾತವಾಗಿದೆ. ವಾರದಲ್ಲೇ 6 ಪ್ರಕರಣ ಹಾಸನದಲ್ಲೇ ವರದಿಯಾಗಿದೆ. 2ರಿಂದ 3 ತಿಂಗಳಲ್ಲಿ 17 ಮಂದಿ ಆ ಭಾಗದಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ ಈ ಹೃದಯಾಘಾತದಿಂದಾಗಿ. ವಯಸ್ಕರು, ಹಿರಿಯರು, ಮಕ್ಕಳು ಹೀಗೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಇನ್ನು 42 ವರ್ಷದ Bollywood ನಟಿ ಶೆಫಾಲಿಗೂ ಕೂಡ ಹೃದಯ ಸ್ತಂಭನವಾಗಿದೆ. ಬದಲಾದ ಜೀವನ ಶೈಲಿ ಹೃದಯದ ಉಸಿರನ್ನೇ ನಿಲ್ಲಿಸ್ತಾ ಇದೆ, ಹೃದಯ ಬಡಿತವನ್ನ ನಿಲ್ಲಿಸ್ತಾ ಇದೆ. ಎಲ್ಲ ವಯಸ್ಸಿನವರನ್ನೂ ಕೂಡ ಹೃದ್ರೋಗದ ಸಮಸ್ಯೆಗಳು ಇದೀಗ ಅತಿಯಾಗಿ ಕಾಡ್ತಾ ಇದೆ. ಮುಂಚೆ ಎಲ್ಲ ವಂಶ ಪಾರಂಪರ್ಯವಾಗಿ ಈ ತರ ಹೃದಯ ಸಂಬಂಧಿ ಕಾಯಿಲೆಗಳು ಬಂದ್ರೆ, ಹೃದಯಾಘಾತಗಳಿದ್ರೆ ಅಂತವ್ರಿಗೆ ಆಗುತ್ತೆ, ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಈಗ ಜೆನೆಟಿಕ್ಸ್ ಅಲ್ಲ ಪ್ರಾಬ್ಲಮ್, ನಮ್ಮ ಲೈಫ್ ಸ್ಟೈಲ್, ನಮ್ಮ ಫುಡ್ ಹ್ಯಾಬಿಟ್ ಏನಿದೆ ಅದೆಲ್ಲವೂ ಕೂಡ ಕಾರಣ ಆಗ್ತಾ ಇದೆ. ಸರಿಯಾದ ರೀತಿಯಲ್ಲಿ ಎಕ್ಸಸೈಸ್ಗಳನ್ನ ಮಾಡದೇ ಇರೋದು, ಫಾಸ್ಟ್ ಫುಡ್ಗಳನ್ನ ತಿನ್ನೋದು, ಇದೆಲ್ಲ ಕೂಡ ಸಮಸ್ಯೆಗೆ ಕಾರಣ ಅಂತೇಳಿ ವೈದ್ಯರು ಹೇಳ್ತಾ ಇದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಹಾಸನ ರಿಪೋರ್ಟರ್ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿ, ಹಾಸನದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತೆ ಹೃದಯಾಘಾತದ ಬಗ್ಗೆ ದಿನೇ ದಿನೇ ಆತಂಕ ಜಾಸ್ತಿ ಆಗ್ತಿದೆ. ಮುಂಚೆ ಎಲ್ಲ ವಯಸ್ಸಾದವರಲ್ಲಿ ಅಥವಾ ಜೆನೆಟಿಕಲಿ ಪ್ರಾಬ್ಲಮ್ ಇದ್ರೆ ಈ ತರ ಸಮಸ್ಯೆಗಳಾಗ್ತಿತ್ತು. ಈಗ ಆತರ ಏಜ್ ಲಿಮಿಟ್ ಇಲ್ಲ, ಆತರ ಜೆನೆಟಿಕ್ ಪ್ರಾಬ್ಲಮ್ ಇರಬೇಕು ಅಂತಿಲ್ಲ. ಹಾಸನ ಭಾಗದಲ್ಲಿ ಈ ಹೃದಯದ ವಿಷಯವಾಗಿ ಯಾವ ತರ ಆತಂಕ ಇದೆ, ವೈದ್ಯರು ಏನ್ ಸಲಹೆಗಳನ್ನ ಕೊಡ್ತಾ ಇದ್ದಾರೆ ಕೃಷ್ಣಮೂರ್ತಿ?
ಖಂಡಿತ ಶ್ರೀಮಂತ, ಈ ಒಂದು ವಿಚಾರ ದೇಶಾದ್ಯಂತ ಸಂಚಲನ ಮೂಡಿರ್ತಕ್ಕಂಥದ್ದು. ಈಗ ಹಾಸನದಲ್ಲಿ ಸುಮಾರು 18 ಜನ ಕಳೆದ 2 ತಿಂಗಳಿಂದ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಈ ವಿಚಾರವಾಗಿ ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಅನೇಕ ಚರ್ಚೆಗಳು ಕೂಡ ಶುರುವಾಗಿದೆ, ಆತಂಕ ಕೂಡ ಶುರುವಾಗಿದೆ. ಜನರಲ್ಲಿ ಏನು ಚಿಕ್ಕ ವಯಸ್ಸಿನಲ್ಲಿ ಕಾಣಿಸ್ಕೊಳ್ತಿರ್ತಕ್ಕಂತಹ ಹೃದಯಾಘಾತದಿಂದಾಗಿ ಅನೇಕ ಯುವಕ ಯುವತಿಯರು ಪ್ರಾಣ ತೆತ್ತಿದ್ದಾರೆ. ಅದೇ ಅಲ್ಲದೆ ನಿನ್ನೆ ಈ ಸರಣಿ ಮುಂದುವರೆದಿದ್ದು, ನಿನ್ನೆ 37 ವರ್ಷದ ಗೋವಿಂದ ಎಂಬಂತ ಒಬ್ಬ ವ್ಯಕ್ತಿ ಮತ್ತು 45 ವರ್ಷ ಗಿರೀಶ್ ಎಂಬಂತವರು ಅವರಿಬ್ರು ಕೂಡ ಸಾವನ್ನಪ್ಪಿರೋದು ಮತ್ತಷ್ಟು ಆತಂಕವನ್ನ ಹೆಚ್ಚಿರ್ತಕ್ಕಂಥದ್ದು. ಆ ಜಿಲ್ಲೆಯಲ್ಲಿ ಈಗ ಆಗ್ತಿರ್ತಕ್ಕಂಥ ಸರಣಿ ಸಾವಿಗೆ ಕಾರಣ ಏನು ಎಂಬಂಥದ್ದು ಹಾಸನ ಜಿಲ್ಲಾಡಳಿತ ಕಂಡುಹಿಡಿಯಬೇಕು ಎಂಬಂತಹ ನಿಟ್ಟಿನಲ್ಲಿ ಅಲ್ಲಿರ್ತಕ್ಕಂಥ ಜನರ ಏನು ಆರೋಪ ಏನಿದೆ, ಜಿಲ್ಲಾಡಳಿತ ವಿಫಲ ಆಗಿದೆ ಎಂಬಂತ ಆರೋಪನೂ ಕೂಡ ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆಲ್ಲ ತಕ್ಕ ಕಾರಣ ಏನು? ಈ ಕಾರಣ ಇದಕ್ಕೋಸ್ಕರವಾಗಿ ಜೀವನ ಶೈಲಿ ಕಾರಣನೋ ಅಥವಾ ವಂಶಾವಳಿ ಪರಂಪರೆಯ ಕಾರಣನೋ ಅಥವಾ ಏನು ಅವರ ಪ್ರತಿನಿತ್ಯ ಇರ್ತಕ್ಕಂತಹ ಅವರ ಜೀವನದ ಶೈಲಿ ಏನಿದೆ ಇದಕ್ಕೆ ಇದೇನಾದ್ರು ಕಾರಣ ಆಗಿದೆ ಎಂಬಂತ ಎಲ್ಲ ರೀತಿಯಂತಹ ಮಾಹಿತಿಯನ್ನ ಕಲೆ ಹಾಕ್ಬೇಕಾಗುತ್ತೆ. ಮತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನ ಆಧಾರವಾಗಿ ತನಿಖೆಯನ್ನು ಕೂಡ ರಾಜ್ಯ ಸರ್ಕಾರ ಕೈಗೊಳ್ಳಬೇಕು. ಆರೋಗ್ಯ ಸಚಿವರು ಈ ಈ ನಿಟ್ಟಿನಲ್ಲಿ ಕೆಲಸವನ್ನು ಕೂಡ ಕೈಗೊಳ್ಳಬೇಕು ಎಂಬಂತ ನಿಟ್ಟಿನಲ್ಲಿ ಅಲ್ಲಿನ ಜನರು ಒತ್ತಾಯವನ್ನು ಕೂಡ ಮಾಡ್ತಿದ್ದಾರೆ. ಈ ಸರಣಿ ಸಾವುಗಳಿದೆ. ಈ ಸರಣಿ ಸಾವಿನಿಂದಾಗಿ ಹಾಸನ ಜಿಲ್ಲೆಯಾದ್ಯಂತ ಆತಂಕ ಕೂಡ ಸೃಷ್ಟಿಯಾಗಿದೆ. ಇನ್ನಷ್ಟು ಏನಾದ್ರು ಸಾವು ಮುಂದುವರೆದಿದೆ ಅಂದ್ರೆ ಮತ್ತಷ್ಟು ಆತಂಕ ಹೆಚ್ಚಾಗುವ ಸಾಧ್ಯತೆ ಇದೆ ಶರ್ಮಿತಾ.
Thank you Krishnamurthy, ಈ ಕ್ಷಣದ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಪೋಷಕರಿಗೆ ಇದು ಆತಂಕಕಾರಿ ವಿಷಯ. ಈ ಸುದ್ದಿಯನ್ನ ನೀವು ನೋಡ್ಲೇಬೇಕು. ಯಾಮಾರಿದ್ರೆ ದೊಡ್ಡ ಮಟ್ಟದಲ್ಲಿ ಗಂಡಾಂತರ ಅಂತೂ ಕಾದಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ? ನಿಮ್ಗೆ ಆತಂಕ ಹುಟ್ಟಿಸ್ಬೇಕು ಅಂತಲ್ಲ, ನಿಮ್ಗೆ ಅರಿವು ಮೂಡಿಸುವಂತ ಉದ್ದೇಶದಿಂದ. ನಿಮ್ಮ ಮಕ್ಕಳ ಹೃದಯದ ಕಾಳಜಿಯನ್ನ ನೀವು ಯಾವ ತರ ಮಾಡಬೇಕು, ಮುಂದೆ ಬರುವಂತ ಅನಾಹುತದಿಂದ ಅಥವಾ ದೊಡ್ಡ ಗಂಡಾಂತರದಿಂದ ತಪ್ಪಿಸುವಂತ ನಿಟ್ಟಿನಲ್ಲಿ ಒಂದಿಷ್ಟು ಸುರಕ್ಷತಾ ಕ್ರಮಗಳು ಅಥವಾ ಮುಂಜಾಗ್ರತಾ ಕ್ರಮಗಳ ಅಗತ್ಯತೆ ಇದೆ. ಈ ಬಗ್ಗೆ ವೈದ್ಯರು ಏನ್ ಹೇಳಿದ್ದಾರೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನಿಮ್ಮ ಮಕ್ಕಳ ಹೃದಯದ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಈಗಲೇ ಎಚ್ಚೆತ್ತುಕೊಳ್ಳದೆ ಇದ್ರೆ ಮಕ್ಕಳ ಜೀವಕ್ಕೆ ಮುಂಬರುವಂತ ದಿನಗಳಲ್ಲಿ ಆಪತ್ತು ಬರೋದು ಫಿಕ್ಸ್ ಅಂತ ವೈದ್ಯರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಕಿಮ್ಸ್ ಸಂಸ್ಥೆ ಈ ಬಗ್ಗೆ ಒಂದು ಸಂಶೋಧನೆಯನ್ನ ಮಾಡಿದೆ. ಆ ವರದಿಯ ಪ್ರಮುಖಾಂಶಗಳು ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಇತ್ತೀಚೆಗೆ ಮಕ್ಕಳಲ್ಲೂ ಹೃದಯಾಘಾತದ ಪ್ರಮಾಣ ಹೆಚ್ಚಾಗ್ತಾ ಇದೆಯಂತೆ. ಕಾರಣ ಬದಲಾದಂತ ಜೀವನ ಶೈಲಿಯಿಂದ ಮಕ್ಕಳಿಗೆ ಗಂಡಾಂತರ ಎದುರಾಗ್ತಾ ಇದೆ. 8ನೇ ಕ್ಲಾಸು 9ನೇ ಕ್ಲಾಸ್ನ ವಿದ್ಯಾರ್ಥಿಗಳನ್ನ ಕಿಮ್ಸ್ ವೈದ್ಯರು ಪರೀಕ್ಷೆಗೆ ಒಳಪಡಿಸಿದ್ರು, ಸಂಶೋಧನೆಗೆ ಒಳಪಡಿಸಿದ್ರು. 30 ವಿದ್ಯಾರ್ಥಿಗಳಲ್ಲಿ 26 ಮಂದಿಗೆ ಹೃದಯ ಸಂಬಂಧಿ ರೋಗದ ಲಕ್ಷಣಗಳು ಕಂಡು ಬಂದಿದೆ. ಸುಮಾರು 26 ಮಂದಿಗೆ ಹೃದಯಾಘಾತದ ಸಾಧ್ಯತೆಗಳು ಮುಂಬರುವಂತ ದಿನಗಳಲ್ಲಿ ಇದೆ ಅಂತ ಈ ಸಂಶೋಧನೆಯ ವರದಿ ಹೇಳ್ತಾ ಇದೆ. ಇನ್ನು ಮಕ್ಕಳಿಗೆ ಸಕ್ಕರೆ ಕಾಯಿಲೆ, ಬಿಪಿ ಹಾಗೇನೆ ಹೈ ಸೆನ್ಸಿಟಿವಿಟಿ CRP ಕೂಡ ಪತ್ತೆಯಾಗಿದೆ. ಅಂದ್ರೆ ಇವ್ರಿಗೆಲ್ಲ ಮುಂದೆ 10ರಿಂದ 15 ವರ್ಷಗಳಲ್ಲಿ ದೊಡ್ಡ ಮಟ್ಟದಲ್ಲೇ ಸಮಸ್ಯೆ ಕಾಡುತ್ತೆ ಅಂತ ಹೇಳಿ ಕಿಮ್ಸ್ ಸಂಶೋಧನಾ ವರದಿಯಿಂದ ಈಗ ಆತಂಕ ಎದುರಾಗಿದೆ. ಇದಕ್ಕೆ ಸೊಲ್ಯೂಷನ್ ಏನು, ಪರಿಹಾರ ಏನು? ಹಾಗಾದ್ರೆ ಜೀವನ ಶೈಲಿ ಬದಲಾಗದೇ ಇದ್ರೆ ಈ ಮಕ್ಕಳಲ್ಲಿ ಮುಂದೆ ಕಾದಿದೆ ಆಪತ್ತು ಅಂತ ಹೇಳ್ತಾ ಇದ್ದಾರೆ ವೈದ್ಯರು. ಈ ಸಂಶೋಧನೆಯನ್ನ ಹೆಂಗ್ ಕಂಡಕ್ಟ್ ಮಾಡಿದ್ರು, ವರದಿ ಏನು ಬಂದಿದೆ, ಪೋಷಕರು ಯಾವ ತರ ಎಚ್ಚೆತ್ಕೊಳ್ಬೇಕು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡೋದಕ್ಕೆ ಡಾಕ್ಟರ್ ರಾಮ್ ಕವಲಗುಡ್ಡ ಅವರು ಇದ್ದಾರೆ, ನೋಡಲ್ ಅಧಿಕಾರಿ, ಹುಬ್ಬಳ್ಳಿಯ ಕಿಮ್ಸ್ ಸಂಶೋಧನಾ ಘಟಕದ್ದು. ಡಾಕ್ಟರ್ ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್. ನಿಜಕ್ಕೂ ಆತಂಕ ಹುಟ್ಟಿಸುವಂತ ವಿಷಯ. ಮುಂಚೆ ಎಲ್ಲ ಜೆನೆಟಿಕಲಿ ಈ ತರ ಸಮಸ್ಯೆಗಳಿದ್ರೆ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ಹಾರ್ಟ್ ಪ್ರಾಬ್ಲಮ್ ಅವ್ರಿಗೆ ಕಂಪಲ್ಸರಿ ಬರುತ್ತೆ ಅಂತ ಒಂದು ಅಂದಾಜು ಇರ್ತಿತ್ತು.
ನಮಸ್ಕಾರ.
ಬಟ್ ಇವಾಗ ವಯಸ್ಸಿನ ಮಿತಿ ಇಲ್ಲ, ಆ ಥರ ಜೆನೆಟಿಕಲಿ ಪ್ರಾಬ್ಲಮ್ ಇದ್ರೆ ಮಾತ್ರ ಬರುತ್ತೆ ಅಂತಾನೂ ಹೇಳಕ್ಕಾಗಲ್ಲ. ಈಗ ನಿಮ್ ಸಂಶೋಧನೆ ನೀವು ಹೆಂಗ್ ಕಂಡಕ್ಟ್ ಮಾಡಿದ್ರಿ, ಯಾವ ತರ ಫೈಂಡ್ ಔಟ್ ಮಾಡಬೇಕು ಹೃದಯ ಸಂಬಂಧಿ ಕಾಯಿಲೆನ, ಮತ್ತೆ ಮುನ್ನೆಚ್ಚರಿಕಾ ಕ್ರಮಗಳು ಏನ್ ಕೈಗೊಳ್ಬೇಕು ಡಾಕ್ಟರ್?
ನಮಸ್ಕಾರ. ನಾವು ಮೊದಲು ನಾವು ಮಾಡಿದ ಉದ್ದೇಶ ಏನಂತೇಳಿ ಕಂಡುಹಿಡಿತೀವಿ. ಈಗ ನಾವು ಹಾರ್ಟ್ ಅಟ್ಯಾಕನ್ನು ಸರ್ವೇ ಸಾಮಾನ್ಯ 30-35 ವರ್ಷದಲ್ಲೇ ನೋಡ್ತಾ ಇದ್ವಿ, 30-40 ವಯಸ್ಸಿನಲ್ಲೇ ಬಹಳ ಜನರಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ನಾವು ಏನು ಪ್ರಪೋಸ್ ಮಾಡಿದ್ವಿ ಅಂದರೆ, ಅವಾಗ ಆಗ್ಬೇಕಂದ್ರೆ ಇದು ಏನು ಅದು ಹಾರ್ಟ್ ಅಟ್ಯಾಕ್ ಆಗುವಂಥ ಪ್ರೊಸೆಸ್ ಇರ್ತದಲ್ಲ, ಅದು 15-20 ವರ್ಷ ಮೊದಲೇ ಸ್ಟಾರ್ಟ್ ಆಗಬೇಕು ಅಂತೇಳಿ ಅದೇ ನಿಟ್ಟಿನಲ್ಲಿ ನಾವು ವಿಚಾರ ಮಾಡಿ ಒಂದು ಅಧ್ಯಯನವನ್ನು ಇದನ್ನು ಪ್ಲ್ಯಾನ್ ಮಾಡಿದ್ವಿ. ಈ ಅಧ್ಯಯನವನ್ನು ಧಾರವಾಡ ಜಿಲ್ಲೆಯ 6 ಸರ್ಕಾರಿ ಅನುದಾನಿತ ಶಾಲೆಗಳು ಹಾಗೂ ಖಾಸಗಿ ಶಾಲೆಗಳಲ್ಲಿ ಮಾಡಿದ್ವಿ. ಇದರಲ್ಲಿ ನಾವು ಒಟ್ಟು 30 ಜನರು ಯಾವ ರೀತಿ ಅಂದರೆ ಅವ್ರದ್ದು ವೇಟ್ ನಾರ್ಮಲ್ಗಿಂತ ಸ್ವಲ್ಪ ಜಾಸ್ತಿ ಇದ್ದು ಅಥವಾ ಬೊಜ್ಜುತನ ಇದ್ದವ್ರನ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಅವ್ರಿಗೆ ಹೋಗಿ ನಾವು ಮೊದಲು ಅವರ ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ಅವ್ರು ಏನು ಆಟ ಆಡ್ತಾರೆ ಇಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ ಇಲ್ಲ, ಅದನ್ನ ಡೀಟೇಲ್ಸ್ ತೊಗೊಂಡ್ವಿ. ಅದಾದಮೇಲೆ ಅವ್ರ ಮೊಬೈಲ್ ಉಪಯೋಗ ಎಷ್ಟೊತ್ತು ಮಾಡ್ತಾರೆ ದಿವಸಕ್ಕೆ ಅದ್ರ ಬಗ್ಗೆ ಡೀಟೇಲ್ಸ್ ತೊಗೊಂಡ್ವಿ. ಆಮೇಲೆ ಏನು ಕಂಡು ಬಂತಂದರೆ ಎಲ್ಲ ಹುಡುಗರಲ್ಲಿ ಒಟ್ಟು ಮಿನಿಮಮ್ 1 ತಾಸು, ಆಮೇಲೆ ಮ್ಯಾಕ್ಸಿಮಮ್ ದಿವಸಕ್ಕೆ ಶಾಲೆ ಸಮಯ ಅಲ್ಲದೆ 4 ತಾಸು ಅವರು ಮೊಬೈಲ್ ಯೂಸ್ದಲ್ಲಿ ಇದು ಅವರು ಕಳೀತಾ ಇದ್ರು. ಆಮೇಲೆ ಅದೇ ರೀತಿ ಆಹಾರ ಪದ್ಧತಿ ನೋಡಿದ್ವಿ. ಆಮೇಲೆ ಅವರಲ್ಲಿ ಬಹಳ ಜನರಲ್ಲಿ ಏನು ಕಂಡು ಬಂತಂದರೆ ಜಂಕ್ ಫುಡ್ ಸೇವನೆ ಆಯಿತು, ಕೋಲ್ಡ್ ಡ್ರಿಂಕ್ ಸೇವನೆ ಆಯಿತು, ಬೇಕ್ರಿ ಸೇವನೆ ನಾರ್ಮಲ್ ಎಷ್ಟು ಮಾಡಬೇಕಲ್ಲ ಅದಕ್ಕಿಂತ ಬಹಳ ಇರುವುದು ನಮಗೆ ಕಂಡು ಬಂದಿದೆ. ಅದೇ ರೀತಿ ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಅಂದರೆ ನಾವು ಮಾಡಿದ್ದು ಅವ್ರಿಗೆ ರಕ್ತ ಪರೀಕ್ಷೆ ಮಾಡಿದ್ವಿ. ಯಾವ್ಯಾವ ರಕ್ತ ಪರೀಕ್ಷೆ ಮಾಡಿದ್ವಿ ಅಂದರೆ ಅವ್ರಿಗೆ ಶುಗರ್ ಇದೆನಾ, ಆಮೇಲೆ ಹಾರ್ಟ್ ತೊಂದರೆ ಇಂಡಿಕೇಟ್ ಮಾಡುವಂಥ ಲಿಪಿಡ್ ಪ್ರೊಫೈಲು ಅದರಲ್ಲಿ ಒಂದು ಸ್ವಲ್ಪ ಸ್ಪೆಷಲ್ ಪಾರ್ಟ್ ಇರುತ್ತೆ. ಅಂದರೆ ಅಪೋಲೈಪೋಪ್ರೋಟೀನ್ A1, ಅಪೋಲೈಪೋಪ್ರೋಟೀನ್ B, ಆಮೇಲೆ ಅದೇ ರೀತಿ ಲೈಪೋಪ್ರೋಟೀನ್ ಎ, ಆಮೇಲೆ ಅದೇ ರೀತಿ high sensitivity C reactive protein, ಮತ್ತು ಆರ್ಟ್ರಿ ಮತ್ತು ವೇನ್ ಎರಡರಲ್ಲೂ ಕ್ಲಾಟ್ ರಿಸ್ಕ್ ಇಂಡಿಕೇಟ್ ಮಾಡುವಂಥ ಒಂದು ಹೋಮೋಸಿಸ್ಟಿನ್ ಅಂತೇಳಿ ಒಂದು ರಕ್ತದ ಅಂಶ, ಇದೆಲ್ಲನೂ ನಾವು ಟೆಸ್ಟ್ ಮಾಡಿದ್ವಿ. ಈ ರೀತಿಯ ಅಧ್ಯಯನ ನಮ್ಮ ದೇಶದಲ್ಲಿ ಎಲ್ಲೂ ಮೊದಲು ಆಗಿಲ್ಲ, ಈ ವಯಸ್ಸಿನ ಮಕ್ಕಳಲ್ಲಿ ಎಲ್ಲಿಯೂ ಆಗಿಲ್ಲ. ಆಮೇಲೆ ಅದರಲ್ಲಿ ಏನು ಕಂಡು ಬಂದಿದ್ದ ಅಂಶಗಳು ನಮಗೆ ಒಂದು ಥರ ಬೆರಗಾಗುವಂತೆ ಮಾಡಿದ್ವಿ, ಆಮೇಲೆ ಆಘಾತಕ್ಕೂ ಒಳಗಾಗುವಂತೆ ಮಾಡಿವೆ. ಏನು ಕಂಡುಕೊಂಡ್ವಿ ಅಂದರೆ ಈ ವಿದ್ಯಾರ್ಥಿಗಳಲ್ಲಿ ಒಬ್ಬರಿಗೆ ಡಯಾಬಿಟಿಸ್ ಇತ್ತು, 4 ಜನರಿಗೆ BP ಇತ್ತು, ಟೋಟಲ್ ಕೊಲೆಸ್ಟ್ರಾಲ್ ಅದು 5 ಜನರಲ್ಲಿ ಜಾಸ್ತಿ ಇತ್ತು, ಟ್ರೈಗ್ಲಿಸರೈಡ್ ಸುಮಾರು 18 ಜನರಲ್ಲಿ ಜಾಸ್ತಿ ಇತ್ತು, high sensitivity C reactive protein ಅಂದರೆ ಹಾರ್ಟ್ ಬರೋ ಇನ್ನೊಂದು 10-15 ವರ್ಷದಲ್ಲಿ ಹಾರ್ಟ್ ಅಟ್ಯಾಕ್ ಆಗುವಂಥ ರಿಸ್ಕ್ ಇನ್ನು ಮಾರ್ಕರ್ ಏನಿದೆ ಅದು ಸುಮಾರು 18 ಜನರಲ್ಲಿ ಜಾಸ್ತಿ ಇತ್ತು. ಆಮೇಲೆ ಆರ್ಟ್ರಿಯ ಮೇಲೆ ವೇನಲ್ಲಿ ಕ್ಲಾಟ್ ಆಗೋ ರಿಸ್ಕ್ ಇಂಡಿಕೇಟರ್ ಹೋಮೋಸಿಸ್ಟಿನ್ ಅದು ಸುಮಾರು 26 ಜನರಲ್ಲಿ ಹೆಚ್ಚಿತ್ತು. ಓವರ್ ಆಲ್ ನೋಡಿದರೆ ಎಲ್ಲ ರಿಸ್ಕ್ ಫ್ಯಾಕ್ಟರು 30ರಲ್ಲೇ 26 ಜನರಲ್ಲಿ ಇತ್ತು. ಇದು ರಿಯಲಿ ಒಂದು ಅಂಶ ಅಂತೇಳಿ ಹೇಳ್ಬೋದು.
ಪಾಯಿಂಟ್ಗೆ ಬರ್ತೀನಿ. ಈಗ ನೀವು ಸಂಶೋಧನೆ ಮಾಡಿದ್ರಿಂದ ಈ ವಿದ್ಯಾರ್ಥಿಗಳಲ್ಲಿ ಸಮಸ್ಯೆ ಇದೆ, ಮುಂದೆ 10ರಿಂದ 15 ವರ್ಷದಲ್ಲಿ ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುವಂತ ಸಂಭವ ಇದೆ ಅಂತ ನೀವು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದೀರಾ. ಈಗ ಮಕ್ಕಳು ಆಸ್ ಯೂಶುವಲ್ ಸ್ಕೂಲ್ಗೆ ಹೋಗಿ ಬರ್ತಿರ್ತಾರೆ, ಮೊಬೈಲ್ಗೂ ಈ ಹೃದಯಕ್ಕೂ ಯಾವ ತರ ಲಿಂಕ್ ಅನ್ನೋದು ಒಂದು ಪ್ರಶ್ನೆ ಆದ್ರೆ, ಮತ್ತೊಂದ್ ಕಡೆ ಸಿಂಪ್ಟಮ್ಸೇ ಇರಲಿಲ್ಲ ಈ ಮಕ್ಕಳಲ್ಲಿ, ಒಬೀಸ್ ಇದ್ದಾರೆ ಅನ್ನೋ ಕಾರಣಕ್ಕೆ ನೀವು ಸಂಶೋಧನೆಗೆ ಈ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡ್ರಿ ಹೌದು. ಈಗ ಸಿಂಪ್ಟಮ್ಸ್ ಇಲ್ದಿದ್ದಾಗ ಫೈಂಡ್ ಔಟ್ ಹೆಂಗ್ ಮಾಡೋದು, ಸಮಸ್ಯೆ ಏನಿದೆ ಅಂತ ಹೇಳಿ?
ಅದಕ್ಕೆ ನಾವು ಎರಡನೇ ಪ್ರಶ್ನೆಗೆ ಮೊದಲು ನಾನು ಉತ್ತರ ಮಾಡ್ತೇನೆ. ಅಂದರೆ ಈಗ ಅವ್ರ ಸಿಂಪ್ಟಮ್ಸೇ ಇರಲಿಲ್ಲ ಅಂದರೆ ಈಗ ನಾರ್ಮಲಿ ಪ್ರತಿ ವರ್ಷ ಗೌರ್ಮೆಂಟ್ ಇದರ ರೆಗ್ಯುಲೇಷನ್ ಪ್ರಕಾರ ಎಲ್ಲ ಶಾಲೆಗಳಲ್ಲೂ ಅವರ ದೈಹಿಕ ಪರೀಕ್ಷೆ ಮಾಡೇ ಮಾಡ್ತಾರೆ, ಫಿಸಿಕಲ್ ಎಕ್ಸಾಮಿನೇಷನ್ ಆಗುತ್ತೆ. ಅದರಲ್ಲಿ ಏನು ಚೆಕ್ ಮಾಡ್ತಾರೆ? ಹೈಟ್ ಚೆಕ್ ಮಾಡ್ತಾರೆ, ವೇಟ್ ಚೆಕ್ ಮಾಡ್ತಾರೆ, ಅದೇ ರೀತಿ ಅವ್ರದ್ದು BP ಅಷ್ಟೇ ಚೆಕ್ ಮಾಡ್ತಾರೆ. ಆದರೆ ನಮ್ಮ ಈಗ ಅಧ್ಯಯನದಿಂದ ನಾವೇನು ಹೇಳ್ತೀವಿ ಅಂದರೆ, ಏನು ಪ್ರತಿಪಾದಿಸ್ತೀವಿ ಅಂದರೆ, ಅದಷ್ಟೇ ಮಾಡಿದರೆ ಸಾಕಾಗೋದಿಲ್ಲ. ಅಲ್ಲಿ ವೈದ್ಯರು ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಜಾಸ್ತಿ ಇರ್ತದೆ, ಅವ್ರ ವೇಟ್ ಜಾಸ್ತಿ ಇರ್ತದೆ, ಅವ್ರ ಫ್ಯಾಮಿಲಿ ಹಿಸ್ಟ್ರಿ ಹಾರ್ಟ್ ಡಿಸೀಸ್ ಇರ್ತದೆ, ಯಾರಿಗೆ ಸ್ಮೋಕಿಂಗ್ ಮಾಡುತ್ತಿರ್ತಾರೆ, ಯಾರು ಡ್ರಗ್ಸ್ ಸೇವನೆ ಚಾನ್ಸ್ ಇರುತ್ತೆ, ಇದೆಲ್ಲ ಫ್ಯಾಕ್ಟರ್ಗಳನ್ನ ಕಂಡುಹಿಡಿದು ಅವ್ರಿಗೆಲ್ಲ ಡೆಫಿನೆಟ್ಲಿ ಅವು ಅಷ್ಟೇ ಮಾಡಿದ್ರೆ ಸಾಲೋದಿಲ್ಲ, ಬ್ಲಡ್ ಶುಗರ್ ಕಂಪಲ್ಸರಿ ಮಾಡಬೇಕು, ಆಮೇಲೆ ಲಿಪಿಡ್ ಪ್ರೊಫೈಲ್ ಮಾಡಬೇಕು. ಅದೇ ರೀತಿ ಹಾರ್ಟ್ ರಿಸ್ಕ್ ಏನು ಹಾರ್ಟ್ ಅಟ್ಯಾಕ್ ಬರುವಂಥ ರಿಸ್ಕ್ ಇಂಡಿಕೇಟರ್ ಮಾರ್ಕರ್ಸ್ ಇದೆ, ಅದಂದರೆ ಹೋಮೋಸಿಸ್ಟಿನ್ ಆಯಿತು, high sensitivity C reactive protein ಆಯಿತು. ಆ ಹೈ ರಿಸ್ಕ್ ವಿದ್ಯಾರ್ಥಿಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಇದು ಆಗಬೇಕು ಅಂಥೇಳಿ ನಾವು ಪ್ರತಿಪಾದನೆ ಮಾಡ್ತೀವಿ ಈ ಅಧ್ಯಯನದಿಂದ. ಆಮೇಲೆ ಮೊಬೈಲ್ ಎರಡನೇ ನಿಮ್ಮದು ಇನ್ನೊಂದು ಪ್ರಶ್ನೆ, ಮೊಬೈಲ್ದ ಉಪಯೋಗ. ಆ ಮೊಬೈಲ್ ಉಪಯೋಗ ಈಗ ಒಂದು ಇಂಪಾರ್ಟೆಂಟ್ ಈ ಫ್ಯಾಕ್ಟರ್ ಏನು ಇದು ಈ ರೀತಿ ಹಾರ್ಟದ ರಿಸ್ಕ್ ಜಾಸ್ತಿ ಆಗೋದಕ್ಕಂದ್ರೆ ಬೊಜ್ಜುತನ ಜಾಸ್ತಿ ಆಗ್ತಾ ಇದೆ. ಬೊಜ್ಜುತನಕ್ಕೆ ಮೊಬೈಲ್ ಉಪಯೋಗ ಒಂದು ಇಂಪಾರ್ಟೆಂಟ್ ಕಾರಣ. ಯಾಕಂದರೆ ಮೊಬೈಲ್ ನಮ್ಮ ಮಕ್ಕಳನ್ನೆಲ್ಲ ಇಮ್ಮೊಬೈಲ್ ಮಾಡಿಬಿಡ್ತಾ ಇದೆ, ಅದರಿಂದ ಅವರು ಆಟನೇ ಆಡೋದಿಲ್ಲ. ಅದರಿಂದ ಇಂಡೈರೆಕ್ಟಾಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ರಿಸ್ಕ್ ಜಾಸ್ತಿ ಮಾಡೋದಕ್ಕೆ ಅದು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ.
ಫೈನ್. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನು ಅಂತಾನು ಒಂದು ಪ್ರಶ್ನೆ ಬರುತ್ತೆ. ಈಗ ಲೈಫ್ ಸ್ಟೈಲ್ ಇಂದಾಗಿ ಈ ತರ ಸಮಸ್ಯೆ ಆಗ್ತಿದೆ, ಮತ್ತೆ ನಮ್ಮ ಫುಡ್ ಹ್ಯಾಬಿಟ್ ಮೇಯ್ನ್ ಆಗಿ. ಸೊ ಏನೆಲ್ಲ ಸೊಲ್ಯೂಷನ್ ನೀವು ರೆಕಮೆಂಡ್ ಮಾಡ್ತೀರಾ ಡಾಕ್ಟರ್, ಏನ್ ಹೇಳ್ತೀರಾ, ಸಲಹೆಗಳನ್ನು ಕೊಡ್ತೀರಾ?
ಇದು ಒಂಥರ ಆಂದೋಲನ ಥರ ನಾವು ಮಾಡಬೇಕು. ಇದು ಒಬ್ಬರಿಂದಲೇ ಆಗೋದಲ್ಲ, ಎಲ್ಲರೂ ಕೈಗೂಡಿಸ್ಬೇಕಾಗ್ತದೆ. ಇದಕ್ಕೆ ಮೊದಲು ವಿದ್ಯಾರ್ಥಿಗೆ ನಾವು ಅರಿವು ಮೂಡಿಸ್ಬೇಕು ಅವನ ಆರೋಗ್ಯದ ಬಗ್ಗೆ. ಯಾಕಂದರೆ ಎಲ್ಲರಿಗಿಂತ ಜಾಸ್ತಿ ಅವನೇ ರೆಸ್ಪಾನ್ಸಿಬಲ್ ಇರಬೇಕು ಅವನ ಆರೋಗ್ಯದ ಬಗ್ಗೆ. ಅದಾದಮೇಲೆ ಅವ್ರ ಪಾಲಕರು ಅದರಲ್ಲಿ ಕೈಗೂಡಿಸ್ಬೇಕು, ಅವನಿಗೆ ಮೇಲೆ ಮೇಲೆ ತಿಳಿಸ್ತಾ ಇರಬೇಕು ಯಾವ ಯಾವ ರೀತಿ ಲೈಫ್ ಸ್ಟೈಲ್ ಚೇಂಜಸ್ ಮಾಡಬೇಕು ಅಂತ. ಆಮೇಲೆ ಶಿಕ್ಷಕರು ಗಮನಿಸ್ತಾ ಇರಬೇಕು ಯಾರಲ್ಲಿ ಹಾರ್ಟ್ ರಿಸ್ಕ್ ಜಾಸ್ತಿ ಇರ್ತದೆ ಅಂತೆ. ಅದೇ ರೀತಿ ಇದು ನಮ್ಮ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದಲೂ ಈ ರೀತಿ ಒಂದು ರೆಗ್ಯುಲೇಷನ್ ಮಾಡಬೇಕು. ಯಾರು ಕಂಪಲ್ಸರಿಲಿ ಯಾರು ಹೈ ರಿಸ್ಕ್ ಇರ್ತಾರೆ ಅವ್ರನ್ನ ಐಡೆಂಟಿಫೈ ಮಾಡಬೇಕು, ಅವ್ರಿಗೆಲ್ಲ ಈ ರೀತಿ ಬ್ಲಡ್ ಟೆಸ್ಟ್ ಮಾಡಬೇಕು ಅಂಥೇಳಿ. ಆಮೇಲೆ ಸೊಲ್ಯೂಷನ್ ಅಂದರೆ ಇದಕ್ಕೆ ತಡೆಗಟ್ಟಲಿಕ್ಕೆ ನಮ್ಮ ಏನು ಸಾಂಪ್ರದಾಯಿಕ ಜೀವನ ಶೈಲಿ ಅದ, ಅದನ್ನು ನಾವು ವಾಪಸ್ ತಗೋಬೇಕು. ಈಗೇನು ಮಕ್ಕಳು ಅದರಿಂದ ದೂರ ಹೋಗ್ತಾ ಇದ್ದಾರೆ, ಅದರಿಂದ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಅಂದರೆ ನಮ್ಮ ಆಹಾರ ಪದ್ಧತಿಗೆ ನೋಡಿದರೆ ನಮ್ಮ ಏನು ಸಾಂಪ್ರದಾಯಿಕ ಆಹಾರ ಪದ್ಧತಿ ಅದ, ಅದಕ್ಕೆ ನಾವು ವಾಪಸ್ ಬರಬೇಕು. ಆಮೇಲೆ ಇನ್ನೊಂದು ಫಿಸಿಕಲ್ ಆ್ಯಕ್ಟಿವಿಟಿ ಏನು ಬಹಳ ಕಡಿಮೆ ಆಗ್ತಾ ಇದೆ, ಅದನ್ನು ಡೆಫಿನೆಟ್ಲಿ ಜಾಸ್ತಿ ಮಾಡಲೇಬೇಕು. ಅವರ ಆಟದಲ್ಲಿ ಭಾಗವಹಿಸಬೇಕು. ಬರೀ ಅಭ್ಯಾಸಕ್ಕೆ ಒಂದೇ ಒತ್ತು ಕೊಡೋದಿಲ್ಲ, ಆಟದಲ್ಲಿ ಭಾಗವಹಿಸಬೇಕು. ಪಠ್ಯೇತರ ಚಟುವಟಿಕೆಗಳಲ್ಲೂ ಅವರು ಭಾಗವಹಿಸಲೇಬೇಕು. ಈ ರೀತಿ ಆಮೇಲೆ ಇದು ಎಜುಕೇಷನ್ ಮೇಲೆ ಮೇಲೆ ಇದು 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 ಒಂದೇ ದಿವಸ ಮಾಡಿದರೆ ಸಾಕಾಗೋದಿಲ್ಲ. ಇದನ್ನು ವರ್ಷ ಪೂರ್ತಿ ಇದನ್ನು ಎಲ್ಲ ಲೆವೆಲಲ್ಲೂ ಮಾಡ್ತಾ ಇದ್ರೆ ಮಾತ್ರ ಇದು ಒಂದು ಸಮಾಜದಲ್ಲಿ ನಾವು ಬದಲಾವಣೆ ತರ್ಬೋದು ಅಂತೇಳಿ ನಾವು ಅಧ್ಯಯನದಿಂದ ನಾವು ಪ್ರತಿಪಾದಿಸ್ತೇವೆ.
Thank you so much doctor. ನೀವು ಸಂಶೋಧನೆ ಹೀಗೆ ಮುಂದುವರೆಸಿ ಇನ್ನಷ್ಟು ಅರಿವು ಮೂಡಿಸುವಂತ ಕೆಲಸ ನಿಮ್ಮಿಂದ ಆಗಲಿ ಅಂತ ಆಶಿಸ್ತಾ thank you so much ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ಯೂಸ್ಫುಲ್ ಆಯಿತು ಇನ್ಫಾರ್ಮೇಶನ್ ನಮ್ಮ ವೀಕ್ಷಕರಿಗೆ ಅಂತ ಭಾವಿಸ್ತಾ.